ಆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಸಂತೋಷ, ನೆಮ್ಮದಿ ಎಲ್ಲನೂ ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರಲಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಹಬ್ಬ ಚೆನ್ನಾಗಿ ಆಚರಿಸಿ ಖುಷಿ ಖುಷಿಯಾಗಿರಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನು. ಈ ಹೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈ ಹೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನೊಲುಮೆ ನೋಟದ ಒಂದು ವನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿಗೆ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿಗೆ ಕಲ್ಪತರುವೆ ನೀನು. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಗೌರಿ ತನಯ ಗಣಪಾಗೆ, ಗೌರಿ ತನಯ ಗಣಪಾಗೆ ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ, ವಿಘ್ನ ನಿವಾರಕ ಸುರ ಸಂಹಾರಕ ಗಜಮುಖ ಗಣಪತಿಯು, ಶ್ರೀ ಗಜಮುಖ ಗಣಪತಿಯು. ವಿದ್ಯೆ ಬುದ್ಧಿ ಕೊಡುವ ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪಾಗೆ, ಗೌರಿ ತನಯ ಗಣಪಾಗೆ ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಹಿಮಗಿರಿತನ ಎಡ ಮುದ್ದಿನ ಮಗನು ಷಣ್ಮುಖ ಸೋದರನು, ಶ್ರೀ ಷಣ್ಮುಖ ಸೋದರನು. ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಮೂಸಿಕ ವಾಹನ ಮೋದಕ ಪ್ರಿಯನು, ಪಾರ್ವತಿ ಪ್ರಿಯ ಸುತನು, ಶ್ರೀ ಪಾರ್ವತಿ ಪ್ರಿಯ ಸುತನು. ಚಂದ್ರಗೆ ಸಾಪವನಿತ್ತ, ಚಂದ್ರಗೆ ಸಾಪವನಿತ್ತ ಚೌತಿ ಗಣಪತಿಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಚಂದ್ರಗೆ ಸಾಪವನಿತ್ತ, ಚಂದ್ರಗೆ ಸಾಪವನಿತ್ತ ಚೌತಿ ಗಣಪಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ನಾಟ್ಯ ಕಲಾವಿದ ವಿಘ್ನ ವಿನಾಶಕ ಮುಕ್ತಿ ಪ್ರದಾಯಕನು, ಸ್ವಾಮಿ ಮುಕ್ತಿ ಪ್ರದಾಯಕನು. ಬೇಡಿದ ವರವ ಕೊಡುವ, ಬೇಡಿದ ವರವ ಕೊಡುವ ಶಿವನ ಸುತನಿಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪಾಗೆ, ಗೌರಿ ತನಯ ಗಣಪಾಗೆ ಮಂಗಳಾರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ.
ಪಾರ್ವತಿ ಬಿಡು, ಬಸಿ ಚೆನ್ನಾಗಿ ಹೇಳ್ದ, ಭಾರಿ ಚೆನ್ನಾಗಿ ಹೇಳ್ದೆ. ಅಲ್ಲ ಎಷ್ಟು ಚೆನ್ನಾಗಿ ಹೇಳ್ತಿದ್ದೆ ಹಾಡು ಗಿಡ್ನೆಲ್ಲವ ಚೆನ್ನಾಗಿ ಹೇಳ್ದೆ. ಅಯ್ಯಪ್ಪ ಗಣಪತಿ ಕೂರ್ಸಿದ್ಕುವೆ ಹಾಡು ಹೇಳಿದ್ಕುವೆ ಭಾರಿ ಚೆನ್ನಾಗದೆ. ಸುಮ್ಮ ಪಾರ್ವತಿ ಒಳ್ಳೆ ಚೆನ್ನಾಗಿ ಹಾಡು ಹೇಳಿದ್ವಲ್ವ ದೇವ್ರಾಡ. ಅಯ್ಯೋ ಏನೋ ಕಾಣೆ, ಅಯ್ಯೋ ಸಿಕ್ಕಿಲ್ಲ ಬಿಡು, ನಾ ಏನ್ ಚೆನ್ನಾಗೇನು ಹೇಳಕ್ಕಿಲ್ಲ ಕತೆ ಬಿಡು. ಸುಮ್ಮನೆ ಅವಳೇನಕ್ಕೆ ಹಿಂಸೆ ಮಾಡ್ತಿದ್ದಿ? ಈಗ ಎಲ್ಲವ ಮೋದ್ಕ ಗಿದ್ಕೆಲ್ಲ ಮಾಡಿವಿ ಸಾಕು ತಾನೆ. ಇನ್ನು ಸಂಜೆ ಹೊತ್ತಿಗೆ ನಾವು ಪೂಜೆ ಮಾಡ್ತೀವಲ್ಲ, ಎಡೆ ಇಕ್ತೀವಲ್ಲ, ಆಗ ಚಕ್ಲಿ ಗಿಕ್ಲಿ ಎಲ್ಲ ಮಾಡ್ಕೊಳಕಾಯ್ತದೆ. ಹ್ಞೂ ಸರಿ ಕತ್ ಬಿಡು. ಈಗ ದೇವ್ರ ಮುಂದೆ ಇಟ್ಟು ಮಾಡಿ ಪೂಜೆ ಮಾಡಿವಲ್ಲ, ಸಂಜೆ ಮಾಡ್ಕೊಳಕಾಯ್ತದೆ. ಅಲ್ಲ ಗಣಪತಿ ಸರಿ ಎಷ್ಟು ದಿವಸ ಬಿಟ್ಟಿ?
ಏ ನೋಡತ್ತಾಳು, ಮೂರು ದಿವಸ ಬಿಡೋದ ಅಲ್ವಾ?
ಹ್ಞೂ ಇನ್ನೊಂದು ದಿವಸ ಇಟ್ಕೋಬೋದಾಗಿತ್ತು.
ಏ ಬ್ಯಾಡಕತ್ತಿರು, ಮನೇಲಿ ಏನು ಮಾಡಕ್ಕೆ ಎಷ್ಟು ದಿವಸ, ಮೂರು ದಿವಸ ಬಿಟ್ಬಿಡೋದ.
ಹ್ಞೂ ಸರಿ ಕನ್ನಡ, ನಿನ್ನ ಇಷ್ಟ, ನೀನು ಹೆಂಗೆ ಬರ್ತಿದ್ದ ಹೆಂಗೆ ಮಾಡಿ ಹಂಗೆ ಮಾಡು. ಅಲ್ಲ ಕನ್ನಂದಿನಿ, ನಿಮ್ಮ ಮನೇಲಿ ಕೂರ್ಸಕ್ಕಿಲ್ವಾ? ಏ ಇಲ್ಲ, ಅಲ್ಲಿ ಕೂರ್ಸಕ್ಕಿಲ್ವಂತೆ, ಎಡೆ ಇಕ್ಕಾರಂತೆ ಸಂಜೆ ಹೊತ್ತು ಅಭ್ಯಾಸ ಇಲ್ವಂತೆ ಕೂರ್ಸಿ. ಆಗ್ಲಿಂದ ಅವ್ರ ಮನೇಲಿ ಯಾರು ಕೂರ್ಸಕ್ಕಿಲ್ವಂತೆ, ಅದಕ್ಕೆ ಆಗ್ಲಿಂದ ಕೂರ್ಸ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಈಗಲೂ ಕೂರ್ಸಕ್ಕಿಲ್ಲ. ಇನ್ನೇನು ಏ ಬಿಡು, ಕೂರಿಸ್ತಾರೆ ಮವಿ ಎಡೆನೇ ಇಕ್ತಾರಲ್ಲ. ಅಲ್ಲಿ ಗಣಪತಿ ಕೂರ್ಸಿದ್ರೆ ನಾನು ಬಿಡೋರ ಬಾಬಾ ಅಂತ ಹಿಂಸೆ ಮಾಡೋರು, ಗಣಪತಿ ಕೂರಿಸ್ತೀವಿ ಬಾಬಾ ಅಂತ. ಹೋಸಲುವೆ ಬರೋಕೆ ಬಿಡ್ನಿಲ್ಲ ವರಲಕ್ಷ್ಮಿ ಹಬ್ಬದಲ್ಲಿ. ಈಗ ಅದೇ ವರಲಕ್ಷ್ಮಿ ಹಬ್ಬ ಮುಗಿಸ್ಕೊ ಬಂದಿದ್ದು. ಇನ್ನು ಈಗಲೂ ಅಲ್ಲಿ ಏನಾದ್ರು ಗಣ ಗಣಪತಿ ಕೂರ್ಸಿದ್ರೆ ಬಾಬಾ ಅಂತ ಹಿಂಸೆ ಮಾಡಿಬಿಡೋರು. ಸೂರ್ಯರು ಅವರು ಅಷ್ಟೇ ಹಿಂಸೆ ಮಾಡೋರು. ಅಲ್ಲಿ ಕೂರ್ಸಕ್ಕಿಲ್ಲ, ಅದಕ್ಕೆ ಬನ್ನಿ ಅಂತ ಕರ್ದೀನಿ. ನಮ್ಮ ಮನೇಲಿ ಕೂರಿಸ್ತೀವಿ ಬನ್ನಿ ಅಂತ ಬರ್ತೀನಿ ಅಂದವ್ರೆ. ಹ್ಞೂ ಬರ್ಲಿಕ್ಕಂತಕೋ, ಅವಳಿಗೂ ಹೇಳ್ಬೇಕಾಯ್ತು.
ರುಕ್ಮಿಣಿಗುವೆ. ಏ ರುಕ್ಮಿಣಿ ಇಲ್ಲ, ಅವಳು ಊರಿಗೆ ಹೋಗವಳೆ. ನಾನು ಬಂದಲ್ಲ ಆಗಲೇ ಹೋದ್ಲಲ್ಲ, ಇನ್ನೂ ಬಂದಿಲ್ವಂತೆ. ಅಲ್ಲಿ ನಾನು ಒಬ್ಳೆ ಏನು ಮಾಡಾನೆ ಅನ್ಬಿಟ್ಟು ಅವಳು ಬಂದಿಲ್ಲ. ಓ ಅವಳು ಬಂದಿಲ್ವಾ, ಸರಿ ಬಿಡು ಉಳ್ಕೊ, ನೀನು ಹೋಗಿ ಏನು ಮಾಡಿ, ಸೂರ್ಯಣ್ಣನಿಗೂ ಹೇಳಕ್ಕಾಯ್ತದೆ ಒಂದು ವಾರ ಉಳ್ಕೊಳ್ಳಿ ಅಂತ. ಓ ಒಳ್ಳೆ ಚೆನ್ನಾಗಿ ಹೇಳ್ಬೇಕಂತ ಒಂದು ವಾರ ಉಳ್ಕೊಂಡಾರ. ನಾಳೆಗೆ ಹೊಂಟೋಯ್ತಾರೆ, ಇವತ್ತು ಉಳ್ಕೊಳ್ಳೋದೇ ಹೆಚ್ಚು ಕೆಲಸ, ಅದೇ ಫ್ಯಾಕ್ಟ್ರಿಗೆಲ್ಲ ಹೋಗ್ಬೇಕಲ್ಲ, ಅಲ್ಲೆಲ್ಲ ನೋಡ್ಕೋಬೇಕು ಮಾಡಬೇಕು. ಆಮೇಲೆ ತಿಂಗಳೈತಲ್ಲ, ಕೊನೆ ತಿಂಗಳು ಕೊನೆ, ಎಲ್ಲರಿಗೂ ಮುಂದಿನ ಈ ತಿಂಗಳು ಸಂಬಳ ಕೊಡಬೇಕು ಎಲ್ಲರಿಗೂ. ಒಸಿ ಕೆಲಸ ಇದ್ದ ಸರಿ ಅಣ್ಣ. ಪ್ರಸಾದ ತಿನ್ನಿ ಮತ್ತೆ ನೀನು ಮಗಿಗೂ ತಿನ್ಸು ಅವನಿಗೂ.
ಏ ನೀವು ತಿನ್ನಿ ಬನ್ನಿ, ನಮಗೆ ಕೊಟ್ಕೊಂಡ್ರೆ ಆತದ, ನೀವು ತಿನ್ನಿ ಬನ್ನಿ, ಆಮೇಲೆ ನಾನು ತಿಂತೀನಂತೆ.
ಅಲ್ಲ ನಂದಿನಿ ಗಂಡ ಬೇರೆ ಬಂದನಂತಲ್ಲ, ಅವ್ನು ಬೇರೆ ಏನಕ್ಕೆ ಬಂದನ ಇಲ್ಲಿಗೆ? ಯಾರು ಮನೆಗೆ ಬರೋದಾದ್ರೆ ನೆಂಟರು ಪಟ್ರು ನಂಗೆ ಆಗಕ್ಕೆ ಇಲ್ಲ. ಆ ಮರೆಯ ಬಂದರೆ ಇರೋದಿಲ್ಲಿ ಎರಡು ರೂಮು, ಮೂರು ರೂಮು, ಎರಡು ರೂಮೇನೋ ಅವೆ, ಎರಡು ಮೂರೇನೋ ಅವೆ. ಇನ್ನು ಇವಳು ಒಂದು ಇಟ್ಕೊಂಡು ಇವಳು ಒಂದು ಇಟ್ಕೊಂಡು ಎಲ್ಲ ನಾನೆಲ್ಲಿ ಮನೆ ಕಳನೆ ಸಂಜೆ ಹೊತ್ತಿಗೆ ಇರೋದ್ನೆಲ್ಲ ಇವ್ರಿಗೆ ಕೊಟ್ಬಿಟ್ಟು ಏನೋ ನಾನು ನಾಲಲ್ಲಿ ಮನೆ ಕಳನ. ಅತ್ತೆ ಒಂದು ಅತ್ತೆನೂ ರೂಮ್ ಬಿಟ್ಕೊಡೋಕ್ಕಿಲ್ಲ, ಇಲ್ಲೇ ನಮ್ಮ ಜೊತೆಗೆ ಮನಿಕೊಂತದೆ. ಥೂ ಹೋಗೋತಾಗೆ ನನಗಂತೂ ಸಾಕು ಸಾಕಾಗೋಯ್ತದೆ. ಏನಕ್ಕೆ ಬಂದರಪ್ಪ ಅಣ್ಣ ಬೇರೆ ಇಲ್ಲಿಗೆ, ಹುಚ್ಚು ಬಂದಂಗೆ ಆಯ್ತದೆ ನನಗೆ. ನಂದಿನಿ ಬೇರೆ ಹೇಳಿ ಸುಮ್ಮನೆ ಹುಚ್ಚು ಹುಚ್ಚುನಾಗ ಆಡ್ತಾಳೆ, ಬೆಪ್ಪು ಮುಂಡೆ ಅವಳತ್ತಂದು. ಏನು ಬರೀ ಓವರ್ ಆ್ಯಕ್ಟಿಂಗ್ನೇ ಮಾಡ್ತಾ ಕೂತ್ಕೊಂಡು ಯಾಕೋ ಕಣ ಇತ್ತೀಚೆಗೆ ಮುಖ ಕಂಡ್ರೆ ಐತಿಲ್ಲ ನನಗೆ, ಮೈಯೆಲ್ಲ ಉರ್ದೋಯ್ತದೆ ಕಂಡ್ರೆ. ಇಲ್ಲೇ ಕೂತವಳೆ ತಾಳು, ಕೇಳಿಸ್ ಕೇಳಿಸ್ಕೊಬಿಟ್ಟಳು. ಕೇಳಿಸ್ಕೊಂಡ್ರೆ ಅಂತವೇನು ಕಿತ್ಕೊಂಡಳು, ಆದರೂ ಇರಲಿ.
ಅಣ್ಣ ಬೀದಿಲಿ ಗಣಪತಿ ಕೂರ್ಸಕ್ಕಿಲ್ವಾ?
ಏ ಕೂರ್ಸ್ತಾರೆ ಕಣ್ ಪಾರ್ವತಿ, ಕೂರ್ಸ್ತಾರೆ.
ಏ ದುಡ್ಡನ್ನೆಲ್ಲ ಬಂದು ಇಸ್ಕೊ ಹೋಗ್ನಿಲ್ವಾ? ಗಣಪತಿ ಕಲೆಕ್ಷನ್ ಅಂದ್ಬಿಟ್ಟು ಕೂರ್ಸ್ತಾರೆ, ಹುಸಿ ಚೆನ್ನಾಗಿ ಕೂರ್ಸಾರ. ನಮ್ಮೂರಲ್ಲಿ ಒಳ್ಳೆ ಚೆನ್ನಾಗಿ ಕೂರ್ಸೋರು. ಊರಲ್ಲಿ ಒಂದೊಂದು ಬೀದಿಯಲ್ಲೂ ಒಂದೊಂದು ಗಣಪತಿಗಳು ಹುಸಿ ಚೆನ್ನಾಗಿರ್ತಿತ್ತಿಲ್ಲ. ಏನು ನೋಡಕ್ಕಂತುವೇ ಭಾರಿ ಚೆನ್ನಾಗಿರೋದು. ಆಮೇಲೆ ಒಂಥರ ನೋಡ್ತಾ ಇದ್ರೆ ಒಂಥರ ಅಲ್ಲಿ ಗದ್ದಲ ಗಣಪತಿ ಎಲ್ಲ ಕೂರಿಸ್ತಾ ಇರ್ತಾರಲ್ಲ, ಅದನ್ನೆಲ್ಲ ನೋಡ್ರೆ ಹುಸಿ ಇಷ್ಟ ಆಯ್ತಿತ್ತಿಲ್ಲ. ಚೆನ್ನಾಗಿ ಕೂಡ ಊರಲ್ಲಂತೂ ಹುಸಿ ಚೆನ್ನಾಗಿ ಮಾಡೋಕ್ಕಿಲ್ಲ.
ಅಲ್ಲ ನಾನೇ ಮರ್ತ್ಕೊ ಕೂತೀವನಲ್ಲ, ಊರ್ಗೋಸಿ ಫೋನ್ ಮಾಡ್ತೀನಿ ತಾಳು. ಹಾಂ ಅಯ್ಯೋ ರತ್ನದ್ಗೆ ಏನು ಮಾಡಿತು ಕಣೆಯ? ಹಾಂ ಆಸ್ಪತ್ರೆಗೆ ಹೋಗಿದ್ರಲ್ಲ ಏನಾಯಿತು ಕೇಳ್ತೀನಿ ಮೊದಲು. ದೊಡ್ಡ ಮುಂಡೆದು. ಅಯ್ಯೋ ಭಗವಂತ ದೇವರ ಚಿಕ್ಕಮ್ಮ ಬೈರೇಶ್ವರ ನಮ್ಮಪ್ಪನೇ ಗಣಪತಿ ಗೌರಿ ಗಣಪತಿ ಗಣೇಶ ಹಿಂಗಾರು ಮಾಡಿ ಒಳ್ಳೇದು ಮಾಡು ನಿಂದ ಅಮ್ಮಯ್ಯ ಕಣಪ್ಪ. ಪಾಪ ಅದಕ್ಕೆ ಒರ್ಸ್ಕೊಂಡು ಹಬ್ಬದ ದಿವಸ ಹಿಂಗೆ ಹೊಟ್ಟೆ ಉರ್ಸ್ತಿದ್ವಿ, ಎಲ್ಲ ಹಬ್ಬ ಜೋರಾಗಿ ಮಾಡೋದು ಅನ್ಕೊಂಡಿದ್ರು. ಈಗ ನೋಡ್ರಿ ಎಲ್ಲ ಆಸ್ಪತ್ರೆಲಿ ಕೂತವ್ರೆ. ನಿಂದ ಅಮ್ಮಯ್ಯ ಕಣಪ್ಪ, ಏನಾರು ಒಳ್ಳೇದು ಮಾಡು ನಮ್ಮ ಅಪ್ಪನ ಮನೆಗೆ.
ಅದೇ ಪರತಿ ಏನಾಯ್ತು? ಅದೇ ಸುಮ್ಮನಾಗ್ಬಿಟ್ಟಲ್ಲ ಏನು? ಏನು ಇಲ್ಲ ಕತೆ, ಎದಳಿ ಪ್ರಸಾದ ತಿನ್ನಿ ಎದಳಿ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೇಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.